ಪ್ರಾಯ ಒಂದು 8, 10, 15, ಒಂದು ವಾರ ಅಥವಾ ಒಂದು ಸಂವತ್ಸರ ಲಂಕೆಯಲ್ಲೇ ಇರುವ ಹಾಗೆ ಅವಕಾಶ ಮಾಡಿಕೊಂಡು ಅಲ್ಲಿಗೆ ಬನ್ನಿ.
ಅಲ್ಲಲ್ಲ, ಹಾಗಾಗುವುದಿಲ್ಲ. ಯಾಕೆ? ನನಗೆ ಯಾರು ಯಾವ ಕ್ಷಣದಲ್ಲಿ ಕಣ್ಣಿಗೆ ಕಂಡರೋ ಆವಾಗ ಅವರ ಮುಖದಲ್ಲಿ ಏನು ಪ್ರತಿಫಲನಗೊಳ್ತಾ ಇದೆಯೋ ಅದನ್ನ ನೋಡಿ ನಾನು ಸಂತೋಷಗೊಂಡು ಅವರಲ್ಲಿ ಅದಕ್ಕೆ ಕಾರಣ ಏನು ಅಂತ ಕೇಳುವುದಿಲ್ವೋ ಅಲ್ಲಿವರೆಗೆ ನನ್ಗೆ ಮತ್ತೆ ನಿಂತಲ್ಲಿ ನಿಲ್ಲಿಕ್ಕಾಗ್ಲಿಕ್ಕಿಲ್ಲ.
ಅಂತೂ ನೀವು ಮಾತಾಡಿಸದೆ ನಿಮಗೆ ಬೇಕಾದದ್ದೆಲ್ಲ ನನ್ನಿಂದ ನೀವು ತಿಳಿಯದೆ ಬಿಡುವವರಲ್ಲ. ಹಾಗಿದ್ರೆ ಮತ್ತೆ ತಡ ಮಾಡುವುದು ಬೇಡ. ನಿಮ್ಗೆ ಏನೇನು ಕೇಳಬೇಕು, ನನ್ನ ಕುರಿತಾಗಿ ಏನು ಪ್ರಶ್ನೆ ಇದೆ?
ಇದು ಹೊಸ್ತ ಅಲ್ಲಿಂದ ಆರಂಭ ಮಾಡುವ.
ಇದು ಬರಲಾಗಿಂದಲ್ಲ.
ಅದೇ ನೋಡಿದೆ ನಾನು.
ನಮಗೆಲ್ಲ
ಕಳೆದ ಸಲ ಬಂದಾಗ ಮುತ್ತು ರತ್ನ ಎಲ್ಲ ಕಡಿಮೆ ಇತ್ತು.
ಹೌದು, ಈಗ ಹೆಚ್ಚಾಗಿದೆ.
ಒಳ್ಳೆ ಕುಬೇರಂದು ಅಲ್ವಾ?
ಜರಿಕೋಟು ಹೆಚ್ಚಾಗಿದೆ ಜರಿಕೋಟು ಅಂತ ಬೇರೆಯವರಿಗೆ ಕಾಣಿಸಿದ್ರು ಅದು ಅಪ್ಪಟ ಸ್ವರ್ಣ, ಗೊತ್ತಾಯ್ತು.
ಅದ್ಭುತ.
ಹೌದು, ಇದು ಭೂತವಾದ್ದರಿಂದ ಅದು ಭೂತವೇ.
ಅದ್ಭುತ. ಅದು ಹೋಗ್ಲಿ, ಆ ಹಣೆ ಮೇಲೆ ಒಂದು ತಿಲಕ, ಅದು ಹೋಗ್ಲಿ.
ಅದು ಕೆಲವರ ಮನೆಯ ಬಾಗಿಲ ಚಿಲಕ.
ಆ ಕಣ್ಣಿನ ಎರಡು ನೋಟ, ಆ ಕಣ್ಣಿನಿಂದ ಹೊರಸೂಸುವ ಪ್ರಕಾಶ ಕೋಟಿ ಭಾಸ್ಕರ.
ನಿಮಗೆ ತಪ್ಪಿತು. ನಿಮಗೆ ತಪ್ಪಿತು. ಕಣ್ಣಿನ ಎರಡು ನೋಟ ಅಲ್ಲ, ಎರಡೆರಡಾಗಿ ಬರುವ 10, 20 ನೋಟ.
ಅದಕ್ಕೆ ಕಾರಣ ಉಂಟು. ಈಗ ಇಷ್ಟು ಚಿನ್ನ ಹಾಕೊಂಡ್ರೆ ಅಷ್ಟು ಕಣ್ಣಿಂದ ಈ ಕಣ್ಣಿನ ಮೇಲೆ ಇದರ ಬೆಳಕು ಬಿದ್ದು, ಅದು ಆ ಬೆಳಕು ನೋಡುವವರ ಮೈ ಮೇಲೆ ಬಿದ್ದು, ನಮಗೆ ಬೆಳಕು ಎಲ್ಲಿಂದ ಬರ್ತಾ ಉಂಟು? ಮೇಲಿನ ಸೂರ್ಯನದ್ದು, ಕೆಳಗೆ ನಿಂತಿರುವ ಈ ರಾವಣನದ್ದು.
ಒಳ್ಳೇದಾಯ್ತು. ನಿಮಗೆ ನಾ ಕಾಣುವುದಿಲ್ಲ ಅಲ್ವಾ? ಈ ತೇಜಸ್ಸಿನಿಂದಲಾಗಿ ನಿಮಗೆ ನಾ ಕಾಣುವುದಿಲ್ಲ ಅಲ್ವಾ?
ನನಗೀಗ 10 ಮುಖ ಕಾಣ್ತಾ ಇಲ್ಲ. ನನಗೆ ಹುಚ್ಚು ಮನಸ್ಸಿನ 10 ಮುಖಗಳನ್ನು ಕಂಡಾಗ ಅಂದ್ರೆ ಯಾಕೆ ಅಂತ ಅಂತ ಪ್ರಭೆ, ಕೋಟಿ ಭಾಸ್ಕರ ಸೂರ್ಯ ಪ್ರಭೆ ನಿನ್ನ ಮುಖ.
ನೀವು ಓದಿದ್ದು ಹೆಚ್ಚಾಯ್ತು. ನೀವು ಅವಕಾಶ ಸಿಕ್ಕದಾಗೆಲ್ಲ ಕೈಗೆ ಸಿಕ್ಕದ್ದೆಲ್ಲ ಓದಿದ್ರೆ ಹೀಗಾಗ್ತದೆ. ಬ್ಯಾಡದಿದ್ದಾಗ ಬ್ಯಾಡದಿದ್ದೆಲ್ಲ ನೆನಪಾಗ್ತದೆ.
ನನಗೊಂದು ಅಭ್ಯಾಸ.
ಏನು?
ಒಂದಿಷ್ಟು ತಯಾರು ಮಾಡಿ ಇಟ್ಕೊಂಡು ಬಂದು ಕೊಡುವುದಿಲ್ಲ ನಾನು.
ಬೇಡ.
ಏನೇನು ಈಗ ನಿನ್ನಂತ ಪ್ರಾಜ್ಞ ನೋಡಿ, ಈ ಕಡೆಯಲ್ಲಿ 4 ತಲೆ, ಈ 4 ತಲೆಯಲ್ಲಿ 4 ವೇದ, ಈ ಕಡೆಯಿಂದ 6 ತಲೆ, 6 ತಲೆಯಲ್ಲಿ 6 ಶಾಸ್ತ್ರ.
ಹೌದು,
ಇಂಥ ಜನ ಸಿಕ್ಕಿದ್ರೆ ನಾನು ಮಾತಾಡದೆ ಇರ್ಲಿಕ್ಕಾಗ್ತದ?
ಅಲ್ಲ, ನಮಗೆ ನೀವು ಸಿಕ್ಕಿದಾಗ ಮಾತ್ರ ಅರ್ಥ ಆಗುವುದು. ನಮ್ಮ 6 ತಲೆಯಲ್ಲಿ ಶಾಸ್ತ್ರಗಳಿವೆ, 4 ತಲೆಗಳಲ್ಲಿ ವೇದ ಇದೆ ಅಂತಲ್ಲ. ನನಗೆ ಕೆಲವೊಂದ್ಸಲ ಮರ್ತೋಗ್ತದೆ.
ಅಲ್ಲ, ಆ ಕಾರಣ ಉಂಟು ಅದಕ್ಕೆ. ನಿನಗೆ ನೆನಪು ಉಳಿಯುವಷ್ಟು ಎದುರಿರುವವರಿಗೆ ಇರ್ಬೇಕಲ್ಲ. ಈಗೆಲ್ಲ ಪ್ರಪಂಚದಲ್ಲಿ ವೇದ ಯಾವುದು ಅಂತಾನೆ ಗೊತ್ತಿಲ್ಲ
ನನಗೆ. ಕೆಲವೊಂದ್ಸಾರಿ ಏನು ಗೊತ್ತಾ, ಎದುರಿಗೆ ಸರಿಯಾದವರು ಸಿಕ್ಕಿದ್ರೆ ಹಿಂದಿನ ಜನ್ಮದಲ್ಲಿ.
ಓದಿದ್ದೆಲ್ಲ ನೆನಪಾಗುದು.
ಹಾ, ಈಗ ನೀನು ಒಂದು ಕೆಲಸ ಮಾಡ್ಬೇಕು.
ಏನು?
ಈಗ 6 ಶಾಸ್ತ್ರ, ಷಟ್ ಶಾಸ್ತ್ರ, 4 ವೇದ ನಿನ್ನ ತಲೆಯಲ್ಲೇ ಇರ್ಲಿ, ಅಲ್ಲೇ ಇರ್ಲಿ ಅದು. ಆದ್ರೆ ಆ ಮುಖದಲ್ಲಿ ಒಂದು ಕಳೆ, ಉತ್ಸಾಹ, ಅಪರಿಮಿತ ಉತ್ಸಾಹ, ಅಬ್ಬಾ ಏನು ಹುಣ್ಣಿಮೆ ಬಂದಾಗ ಕಡಲುಕ್ಕು ಏರುವ ರೀತಿಯಲ್ಲಿ ನಿನ್ನ ಈ ಉತ್ಸಾಹ, ಅಪರಿಮಿತ ಉತ್ಸಾಹ.
ಏನು? ಕೊಳೆ ಇಲ್ಲದ ಕಳೆ. ಈಗ ನೀವು ಸಂಗ್ರಹ ಮಾಡಿ ತಂದದ್ದು ಹೆಚ್ಚಾಯಿತು ಅಂತ ಕೆಲವು ಪುರೋಹಿತರನ್ನು ಕಂಡಿದ್ದೇನೆ ನಾನು.
ಹೀಗೆ ಯಾಕೆ?
ನಿಮ್ಮನೆಗೆ ಬರುವಾಗ ತಂದ ಮಂತ್ರಗಳಿಷ್ಟು ಅಂತ, ಮತ್ತೊಂದು ಮಂತ್ರ ಹೆಚ್ಚಾಗಿ ಆಶೀರ್ವಾದಕ್ಕೆ ಹೇಳಿ ಅಂತ ಕೆಲವರು ಹಾಸ್ಯಕ್ಕೋ ವಿನೋದಕ್ಕೋ ಅಥವಾ ತಂದಿದ್ದೇ ಅಷ್ಟು.
ಹಾ ಹೌದು. ನಾನು ಈ ಪುರೋಹಿತರ ವರ್ಗದಲ್ಲಿ ಕೊನೆಗೆ ಮಂತ್ರಾಕ್ಷತೆ ಹೇಳುವಾಗ ತಥಾಸ್ತು ಅಂತ ಹೇಳೋರು ಇದ್ದಾರಲ್ಲ, ನಮ್ದಷ್ಟೇ, ನಮ್ದು ಅದಕ್ಕಿಂತ ಮೇಲಿಲ್ಲ.
ಅಷ್ಟೇಯ? ಅಷ್ಟಾದರೂ ನೀವು ಇಷ್ಟು ಮಾತಾಡ್ತೀರಿ ಅಂತಾದ್ರೆ
ಮತ್ತೆ ಇನ್ನೊಂದು ಹೇಳ್ತೇವೆ ನಾವು, ಬೇಕು ಅಂತಲೇ ಪಶು ಪುತ್ರ ಪುತ್ರಿ ಲಾಭ
ಹೌದು ಹೌದು.
ಹೆಚ್ಚಾಗ್ತದೆ
ನಿಮ್ಮಂತವರ ಹೇಳಿಕೆಯಿಂದ ಈಗ ಮನುಷ್ಯರ ಮನೆಯಲ್ಲಿ ಪಶುಗಳೇ ಹೆಚ್ಚಾಗಿ ಹುಟ್ಟು.
ಹುಟ್ಟುವುದು. ಹೌದು ಹೌದು, ಹಾಗೆ ಆಗುದು.
ಹೌದು ಹೌದು. ಪಶು ಸ್ಥಾನದಲ್ಲಿ ಪಶು ಇಲ್ಲ, ಮನೆಯಲ್ಲಿ ಪಶು ತಪ್ಪುವುದಿಲ್ಲ.
ಹಾಗಾಗಿ ನಾನು ಹೌದು ಇಲ್ಲ. ಈಗ ಅದು ಹೋಗ್ಲಿ, ಸುಮ್ಮನೆ ನಾನು ಆಮೇಲೆ ಮಾತಾಡಿದ್ರೆ ಯಮ ಯಾಳದ ಇವ ಯಾಳದ ಹೇಳ್ತಾರೆ. ಇದು ಏನಿಷ್ಟು ಉತ್ಸಾಹ, ಏನು ಉತ್ಸಾಹ,
ನನಗೆ ಉತ್ಸಾಹ ಕಮ್ಮಿ ಆದದ್ದುಂಟಾ ಸ್ವಾಮಿ?
ಏನು ಏನು? ಹಾ ಹೇಳು.
ನಿತ್ತು ನುಡಿಯುವ ಸಮಯವಿದುದಲ್ಲ, ನಿತ್ತು ನುಡಿಯುವ ಸಮಯವಿದು ಸಲ್ಲ, ಲಂಕೆಗೆ ಹೋಗುತ್ತ ಚಿತ್ತ ಸ್ವಸ್ಥತೆಯಾಗುದಿವನಲ್ಲ, ಲಂಕೆಗೆ ಹೋಗುತ್ತ ಚಿತ್ತ ಸ್ವಸ್ಥತೆಯಾಗುದಿವನಲ್ಲ. ಸತ್ಯದಿಂದಲೇ ಕೇಳುವುದಕ್ಕೆ ನಿಮ್ಮ ಉತ್ತರವ ಸಂಕ್ಷೇಪ ತಿಳಿಸುವೆ, ಸತ್ಯದಿಂದಲೇ ಕೇಳುವುದಕ್ಕೆ ನಿಮ್ಮ ಉತ್ತರವ ಸಂಕ್ಷೇಪ ತಿಳುವೆ. ಸುಗ್ರೀವಾದನು ಕರುಣದಿಯು ತನ್ನಾತ್ಮಲಿಂಗವ ಹೊರಗಳನ್ನು. ನಿತ್ತು ನುಡಿಯುವ ಸಮಯವಿದುದಲ್ಲ, ಲಂಕೆಗೆ ಹೋಗುತ್ತ ಚಿತ್ತ ಸ್ವಸ್ಥತೆಯಾಗದಿವನಲ್ಲ.
ಸ್ವಾಮಿ ನಾರದರೆ, ನಿತ್ತು ನುಡಿಯುವುದಕ್ಕೆ ಸಮಯವಿದು ಸಲ್ಲ.
ಹಾ ಅದು ಒಳ್ಳೇದೇ.
ಬನ್ನಿ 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 ಬನ್ನಿ.
ಕೂತ್ ಕೂತ್ ಮಾತಾಡು. ಅಲ್ಲ, ನನಗೆ ಗೊತ್ತಾಯ್ತು ನನ್ನ
ನೀವು ದೂರಾಲೋಚನೆಯ ಜೊತೆಗೆ ದುರಾಲೋಚನೆ ಇದ್ದವರು ಅಂತ ನನಗೆ ಮೊದಲಿಂದ ಗೊತ್ತಾಯ್ತಾ?
ಅಲ್ಲ, ನೀನ್ ಹೇಳಿದಲ್ಲ ನಿತ್ತು ಮಾತಾಡುವುದಕ್ಕೆ ಸಮಯ ಅಲ್ಲ ಕೂತು ಮಾತಾಡುವ.
ಹೌದಪ್ಪ, ನಿಮಗೆ ಆವಾಗ ಆವಾಗ ಬ್ಯಾಡದಿದ್ದದ್ದೆಲ್ಲ ಹೆಚ್ಚಾಗಿ ನೆನಪಾಗ್ತದೆ.
ಯಾಕೆ?
ಅಲ್ಲದೆ ಇದ್ರೆ ವಾಕ್ಯಕ್ಕೆ ವಾಕ್ಯಾರ್ಥ ಒಂದೇ ಇದ್ದದ್ದ?
ಅದೆಲ್ಲ
ಧ್ವನ್ಯರ್ಥ ಇದೆ,
ಭಾವಾರ್ಥ, ಕಲ್ಪಿತಾರ್ಥ, ಗರ್ಭಿತಾರ್ಥ, ಎಷ್ಟು ಬೇಕು ಸಮಾನಾರ್ಥ.
ಆ ಕೊನೆಗೆ ಕೊನೆಗೆ ಹೇಳಿದ್ದು ನಿಮಗೆ ಬ್ಯಾಡದಿದ್ದದ್ದು ಅಲ್ವಾ?
ಹೌದು. ಅಲ್ಲಲ್ಲ, ಅದಲ್ಲ.
ಗರ್ಭದಲ್ಲಿ ಅರ್ಥವುಳ್ಳದ್ದು, ಅರ್ಥಗರ್ಭಿತವಾದದ್ದು.
ಹಾಗೆ ಹಾಗೆ.
ಅಂದ್ರೆ ಮೇಲ್ನೋಟಕನಿಗೆ ಓದುವಾಗ ಅರ್ಥ ಆಗುವುದಿಲ್ಲ, ಆಳದಲ್ಲಿ ಇಳಿಯಬೇಕು.
ಆಗುವುದಿಲ್ಲ.
ಅವನು ಕೇಳ್ತಾನೆ. ಈಗ ನೀವು ಕೇಳಿದ ಹಾಗೆ ಕೇಳುವುದಿದ್ರೆ ಆಳದಲ್ಲಿ ಇಳಿಯುವುದು ಅಂತ ಹೇಳಿದ್ರೆ ಪುಸ್ತಕದ ಆಳದಲ್ಲಿ ಇಳಿಯುವುದು ಅಂತ ಅಲ್ಲ.
ಹೌದೌದೌದೌದು, ವಿಷಯದ ಆಳದಲ್ಲಿ ಇಳಿಬೇಕು.
ಈಗ ನಾ ಹೇಳಿದನಲ್ಲ, ನಿತ್ತು ನುಡಿಯಲು ಸಮಯವಿದು ಸಲ್ಲ ಅಂತ ಹೇಳಿದ್ರೆ ನೀವು ಕೂತು ಮಾತಾಡುವಂತ.
ಹೌದು.
ನಿತ್ತು ನುಡಿಯುವುದಕ್ಕೆ ಸಮಯ ಸಲ್ಲ ಅಂತ ಆದ್ರೆ ಕೂರ್ಲಿಕ್ಕಾಗ್ತದ ಅಲ್ವಾ?
ಓ, ಹಾಗೆ. ಅಂದ್ರೆ ಅವಸರದಲ್ಲಿದ್ದಿ.
ಹೌದೌದು.
ಏನು?
ಈಗ ಸರ ಹೆಚ್ಚಾಗಿದೆ ಅಂತ ಹೇಳಿದ್ರೆ ಅವ ಸರ ಅಲ್ವಾ?
ಹೌದು ಹೌದು
ಅವಸರ ಹೆಚ್ಚು ಹಾಕಿದ್ದಾನೆ ಅಂದ್ರೆ ಅವಸರದಲ್ಲಿದ್ದಾನೆ ಅಂತ ಅರ್ಥ.
ಹೌದು.
ಈಗ ನಿಮಗೆ ಸಂಕ್ಷಿಪ್ತವಾಗಿ ಹೇಳ್ತೇನೆ, ನನ್ನ ಮೂಲಕ್ಕೆ ನೀವು ಕೈ ಹಾಕಲಿಕ್ಕೆ ಬಂದವರು ಅಂತ ನನಗೆ ಗೊತ್ತಾಯ್ತು.
ಅದಾಟಿಲ್ಲ. ಯಾಕೆ?
ಅಲ್ಲ, ಯಾಕೆ ಅಂತ ಮತ್ತೆ ಹೇಳ್ಬೇಕಾ? ನಮ್ದು ಯಾಕೆ ಅಂತ ನಾ ಇವತ್ತು ನನಗೆ ಅರ್ಥ ಆದ್ರೂ ಹೇಳುವುದಿಲ್ಲ.
ಆಯ್ತಾಯ್ತು.
ನನ್ನ ಮೂಲ ಶೋಧನೆಗೆ ನೀವು ಬಂದವರು ಅಂತ ಅರ್ಥ ಆದದ್ರಿಂದಲೇ ನಾನು ಲಂಕೆಯಿಂದ ಹೊರಟೆ, ಕೈಲಾಸವನ್ನು ತಲುಪಿದೆ.
ಹಾ ಹಾ ಹಾ
ಆ ಕೈಲಾಸಗಿರಿಯನ್ನು ಕಂಡು ಸಂಭ್ರಮಿಸಿದೆ.
ಹಾ
ಕೈಲಾಸಗಿರಿಯನ್ನೇ ನಾ ಪಡೆಯಬೇಕು ಎಂಬ ಹಾಗೆ ಆ ಕೈಲಾಸಗಿರದ ಗಿರಿಯನ್ನು ಕಿತ್ತೊಯ್ಯುವುದಕ್ಕೆ ಪ್ರಯತ್ನ ಮಾಡಿದೆ, ಆಗಲಿಲ್ಲ, ಬಿಟ್ಟೆ, ಮತ್ತೆ ಬಿಡ್ಲಿಲ್ಲ.
ಹಾ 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 ಹಾ
ದೀರ್ಘವಾಗಿ ತಪಸ್ಸು ಮಾಡಿದೆ, ಸಾಮಗಾನದಿಂದ ಸ್ತುತಿಗೈದೆ.
ಓಹೋ.
ಶಿವ ಮೆಚ್ಚಿದ, ಒಪ್ಪಿದ, ಅನೇಕ ವಿಧವಾದಂತಹ ವರವನ್ನು ಕೊಟ್ಟ.
ಹಾ ಓಹೋ.
ಎಲ್ಲ ನಿಮ್ಗೆ ಹೇಳಲಿಕ್ಕಾಗುವುದಿಲ್ಲ.
ಅಲ್ಲಲ್ಲ, ಒಂದೆರಡು ಹೇಳು.
ಕೊನೆಯಲ್ಲಿ ಕಾಣುತ್ತಾ ಇರುವಂತಹ ದಿವ್ಯವಾದದ್ದನ್ನು ಕೇಳಿದೆ. ಯಾವುದನ್ನು ಗೊತ್ತಾ?
ಯಾವುದು?
ಅನೇಕವನ್ನು ಸಾಧಿಸಿದೆ.
ಹಾ
ಶಿವನ ಆತ್ಮಲಿಂಗವನ್ನು ವರರೂಪವಾಗಿ ಕೇಳಿದೆ, ಪಡೆದೆ, ಸಾಗುತ್ತಾ ಇದ್ದೇನೆ.
ಹಾ ಹಾ ಹಾ.
ಮತ್ತೆ ಸಿಗೋಣ.
ಇಲ್ಲ ಇಲ್ಲ ಇಲ್ಲ.
ಹ, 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 ಹ.
ಇಲ್ವಾ?
ಏನು ಇಲ್ಲ, ನೀವೆಂತ ತಿರುಗಿ ನೋಡುವುದೆಂತದ್ದು?
ನನಗೆ ನನಗೆ ಬಹಳ ಆಶ್ಚರ್ಯ. ಅಲ್ಲ, ನನಗೆ ಆಶ್ಚರ್ಯ. ನೀನ್ ತಿರುಗಿ ಯಾಕೆ ನೋಡುವುದಿಲ್ಲ?
ನೀವು ತಿರುಗಿ, ನಾ ತಿರುಗಿ ನೋಡುವುದೇ, ನನಗೆ ತಿರುಗಿ ನೋಡುವ ಅಭ್ಯಾಸವೇ ಇಲ್ಲ.
ಅದು ಒಳ್ಳೇದಾಯ್ತು. ಯಾಕೆ ಗೊತ್ತಾ? ಅದು ಒಳ್ಳೇದು.
ಹಾ, ಮತ್ತೆ ನನ್ನ ತಿರುಗಿಸಬೇಡಿ ನೀವು, ಆಯ್ತಾ?
ನನ್ಗೀಗ ಗೊತ್ತಾಯ್ತು. ಈಗ ಒಬ್ಬ ಮನುಷ್ಯ ಅಥವಾ ರಾಕ್ಷಸ ಅಥವಾ ಬ್ರಹ್ಮ ರಾಕ್ಷಸ ನಿನ್ನಾಗಿ ನಾವು.
ಹ್ಮ್ ಹ್ಮ್ ಹಾ, ಈಗ ಒಬ್ಬನೇ ಮನುಷ್ಯನ ಒಬ್ಬನೇ ರಾಕ್ಷಸ. ಹೌದಪ್ಪ,
ಅಲ್ಲ, ಯಾಕೆಂದ್ರೆ ನಿನ್ನ ಅಪ್ಪ ಬ್ರಾಹ್ಮಣ, ಅಮ್ಮ ರಾಕ್ಷಸಿ, ಹಾಗಾಗಿ ನೀನು ಬ್ರಹ್ಮ ರಾಕ್ಷಸನೇ.
ಹೌದು ಸ್ವಾಮಿ.
ಅಂದ್ರೆ
ದೇವರ ದೇವನ ಸನ್ನಿಧಾನದಲ್ಲಿ ನಾ ಬ್ರಹ್ಮರಾಕ್ಷಸ ಅಂತ ಒಪ್ಪಿಕೊಂಡಾಗಿದೆ.
ನಿನ್ನಂತ ಬೇಡ, ನಿನ್ನಂತ ಒಬ್ಬ ಅದ್ವಿತೀಯ ಸಾಧನೆ ಮಾಡಿರುವ ವ್ಯಕ್ತಿ ಜನರ ಕಣ್ಣು ಬೀಳ್ತದೆ.
ಮತ್ತೆ ದೇವರ್ಷಿಗಳು ಹೇಳಬೇಕು ಅಂತಿಲ್ಲ, ನಾ ಬ್ರಹ್ಮರಾಕ್ಷಸನೇ. ಏನೀಗ? ಹಾ, ಯಾಕೆ ಯಾಕೆ ಕೊಂಡು ಬೀಳ್ತದೆ?
ನಾನು ಒಪ್ಪಿದೆ ಅದನ್ನು. ಈ ಕೆಲವು ಒಂದು ಮಾತುಂಟಲ್ಲ, ಅತ್ಯುನ್ನತಿ ಪತನ ಹೇತು.
ಏನು? ಹೌದೌದು, ಬಹಳ ಮೇಲೆ ಹೋದರೆ ಜಾರಿ ಬೀಳುವುದು ಹೆಚ್ಚು ಅಂತ.
ಯಾಕೆ ಜನರಿಗೇನು ಏನು ಗೆರೆ ಪುಣ್ಯಾತ್ಮ ಅವನದ್ದು, ಮುಟ್ಟಿದ್ದೆಲ್ಲ ಚಿನ್ನ.
ಹಾ,
ಇಲ್ಲದೆ ಹೋದ್ರೆ ಒಂದು ಕಾಲದಲ್ಲಿ ಮರದ ಕೆಳಗೆ ಆರಂಭವಾದ ನಿನ್ನ ಜೀವನ.
ಅಲ್ಲ, ನನಗೀಗ ಒಂದು ಸಂಶಯ, ಬೇರೆಯವರು ಹೇಳುವುದನ್ನು ನೀವು ಹೇಳುವುದು ಅಲ್ವಾ?
ನಾನು ಹೇಳುವುದಲ್ಲಪ್ಪ.
ನೀವೇ ಇದನ್ನು ಹೇಳುವುದು.
ನಾನ್ ನಿನ್ನ ಹತ್ರ ಯಾವತ್ತಾದ್ರೂ ಒಂದು ಕೆಟ್ಟದ್ದು ಆಡಿದ್ದುಂಟ?
ಛ, ಒಂದು ಇಲ್ವೇ ಇಲ್ಲ.
ಅದೇ.
ಒಂದರ ಮುಂದೆ ಎಷ್ಟಾದರೂ ಸೇರಿಸಿ.
ಅಲ್ಲೋ, ನಾನು ಹಾಗಲ್ಲ ಹೇಳಿದ್ದು.
ಆದ್ರೆ
ಅಷ್ಟು ಸಾಧನೆ ಮಾಡಿರುವ ನಿನ್ನ
ನಮಗೊಂದು ಭರವಸೆ ಉಂಟು. ನೀವು ಎಷ್ಟೇ ಕೆಟ್ಟದ್ದಾಡಿದರೂ ಕೂಡ ಅಂತ್ಯದಲ್ಲಿ ಒಳ್ಳೆಯದನ್ನು ಮಾಡಿಸುವಂತಹ ಚಮತ್ಕೃತಿಯನ್ನು ಆ ದೇವರು ನಮಗೆ ಕೊಟ್ಟಿದ್ದಾರೆ ಅಂತ.
ಅಲ್ವಾ?
ಹೌದು ಹೌದು.
ಅಲ್ಲ, ನಿನ್ನ ಸಾಧನೆ ಬಗ್ಗೆ ಹೇಳ್ತಾ ಇರುವುದು.
ಏನು?
ಅಸೂಯೆ ಅಲ್ಲ. ನಿನ್ನಂತಹ ಸಾಧನೆಯನ್ನ ಮಾಡಿರುವವರನ್ನ ಯಾರಾದ್ರೂ ನೋಡಿದ್ರೆ ಅವರಿಗೊಂದು ಸ್ವಲ್ಪ ಕಣ್ಣು ಬೀಳ್ತದೆ. ಹಾಗಾಗಿ ಅವ್ರ ಕಣ್ಣಾದ್ರೂ ಅದರ ಪರಿಣಾಮ ನಿನ್ನ ಮೇಲೆ ಆಗ್ತದೆ ಅಂತ.
ಬೀಳುವುದು ಅವರ ಕಣ್ಣಲ್ವಾ? ಹೌದಾ?
ಈಗ ಗೊತ್ತಾಗಿದೆ ನನಗದು. ಈಗ ನಿನ್ನಂತವರು ಸಾಧನೆ ಮಾಡಿದವರು ದೃಷ್ಟಿ ಬೀಳಬಾರದು ಅಂತ ಹೀಗಿದ್ದೆಲ್ಲ ವ್ಯವಸ್ಥೆ ಮಾಡ್ಕೊಳ್ತಾ ಇದ್ದಾರೆ ಅಂತ ನನ್ಗೆ ಗೊತ್ತಾಗಿದೆ. ಅಂದ್ರೆ ಹೇಗೆ, ಯಾರಾದ್ರೂ ನೋಡಿದ್ರು ಓಹೋ ಹೋ ರಾವಣ, ಆಮೇಲೆ ಹಿಂದೆ ನೋಡುದು ಯಾಕೆ? ಆವಾಗ ದೃಷ್ಟಿ ನಿನ್ನ ಮೇಲೆ ಬೀಳದೆ ಹಿಂದಿರುವ ಯಾವ್ದಾದ್ರು ವಿಕಾರದ ಮೇಲೆ ಬಿದ್ರೆ ನಿನಗೆ ಅದರ ಪರಿಣಾಮ ಆಗುವುದಿಲ್ಲ.
ಈಗ
ಇದು ನಿಮ್ಮಲ್ಲಿ ಲಂಕೆಯಲ್ಲಿ ಸಿಗುವ ಅತ್ಯಂತ ಕಳಪೆ ಮಟ್ಟದ ರಾಕ್ಷಸರಲ್ಲಿ ಇದೊಂದ.
ಯಾವುದನ್ನು ಯಾವುದನ್ನು ತಾವು ಹೇಳುವುದು?
ಅಲ್ಲ, ನಾನು ಹೇಳುದು ಇದು ಯಾರು, ಹಿಂದೆ ಯಾರು ಅಂತ.
ಹಿಂದೆ?
ಹಿಂದೆ ಯಾರದು?
ಹಿಂದೆ.
ಹಾ.